Hello everyone, welcome back to our channel. ಮಾವಿನಕಾಯಿ ನೋಡಿದ ತಕ್ಷಣ ಬಾಯಿನಲ್ಲಿ ನೀರ್ ಸುರಿಯುತ್ತೆ. ಯಾಕಂದ್ರೆ ಮಾವಿನಕಾಯಿ ರೆಸಿಪಿನೇ ಅಷ್ಟು ತುಂಬಾನೇ ಟೇಸ್ಟಿ ಆಗಿರುತ್ತೆ, ಹಾಗೆ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನನ ಟೆಂಪಲ್ ಸ್ಟೈಲ್ ನಲ್ಲಿ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಯಾವುದನ್ನು ಬಳಸದೆ ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತಾ ಇದ್ದೀನಿ. ಈ ರೆಸಿಪಿನ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನೀವು ಕೂಡ ಇಷ್ಟಪಡ್ತೀರಾ. ಒಂದು ಮಾವಿನಕಾಯಿನ ತಗೊಂಡಿದೀನಿ. ಈ ತರ ಹುಳಿ ಇಲ್ದೇ ಇರೋಂತ ತೋತಾಪುರಿ ಮಾವಿನಕಾಯಿ ತಗೊಂಡ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ ಮ್ಯಾಂಗೋ ಚಿತ್ರಾನ್ನ. ಈ ತರ ತೋತಾಪುರಿ ಮಾವಿನಕಾಯಿ ಇಲ್ಲ ಅಂತ ಅಂದ್ರೆ ನೀವು ಹುಳಿ ಮಾವಿನಕಾಯಿ ಕೂಡ ಮಾಡ್ಕೋಬಹುದು. ಈಗ ನೋಡಿ, ಮೊದ್ಲಿಗೆ ಇದ್ರ ತೊಟ್ನ ತೆಗ್ದ್ಬಿಟ್ಟು ಇದನ್ನ ಚೆನ್ನಾಗಿ ತುರ್ಕೋತಾ ಇದ್ದೀನಿ. ಸಣ್ಣದಾಗೆ ತುರ್ಕೋಬೇಕಾಗತ್ತೆ. ಈ ಮಾವಿನಕಾಯಿ ಸಿಪ್ಪೆ ಏನ್ ತೆಗಿತಾ ಇಲ್ಲ, ಹಾಗೇನೆ ತುರ್ಕೋತಾ ಇದೀನಿ. ಯಾಕಂದ್ರೆ ಕಲರ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಚಿತ್ರಾನ್ನದಲ್ಲಿ ನೋಡೋದಿಕ್ಕೆ, ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಸಿಪ್ಪೆನೆಲ್ಲ ತೆಗೆದ್ರೆ ಅಷ್ಟೊಂದು ಟೇಸ್ಟಿ ಆಗಿರೋದಿಲ್ಲ ಅಂತ ಅಷ್ಟೇ. ಈ ರೀತಿ ಎಲ್ಲಾ ಮಾವಿನಕಾಯಿನೂ ತುರ್ಕೊಂಡಿದೀನಿ ನಾನು. ನೀವು ಹುಳಿ ಮಾವಿನಕಾಯಿ ತಗೊಂಡ್ರೆ ಮಾವಿನಕಾಯಿನ ತುರಿನಲ್ಲಿ ಹುಳಿನ ಹಿಂಡ್ಕೋಬೇಕಾಗುತ್ತೆ. ಮಾವಿನಕಾಯಿ ಚಿತ್ರಾನ್ನ ಮಾಡ್ಲಿಕ್ಕೆ ಒಂದು ಕಡಾಯಿನ ಬಿಸಿಯಾಗಿಟ್ಕೊಂಡು ಅದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ್ಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಸೇರಿಸ್ಕೊಂಡಿದೀನಿ. ಕಾಲು ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಸೇರಿಸ್ಕೊಂಡಿದೀನಿ. ನಾವಿಲ್ಲಿ ಯಾವುದೇ ಪೌಡರ್ ಮಾಡಿ ಸೇರಿಸ್ತಾ ಇಲ್ಲ, ಹಾಗಾಗಿ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕಡಲೆ ಬೀಜ, ಒಂದು 2 ಸ್ಪೂನ್ ಅಷ್ಟು ಕಡಲೆಬೇಳೆ. ಕಡಲೆಬೇಳೆ ಸೇರಿಸ್ಕೊಂಡ್ರೆ ತುಂಬಾ ಕ್ರಿಸ್ಪಿ ಆಗಿರುತ್ತೆ ತಿನ್ಲಿಕ್ಕೆ. ಹಾಗೆ 1 ಸ್ಪೂನ್ ಅಷ್ಟು ಉದ್ದಿನ ಬೇಳೆ ಅಥವಾ ಹೆಸರು ಬೇಳೆನ ಸೇರಿಸ್ಕೊಳ್ಳಿ ನೀವು. ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಅಥವಾ ಈ ರೀತಿ ಒಣ ಮೆಣಸಿನ್ಕಾಯಿನ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಚೆನ್ನಾಗಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಇದೇ ರೀತಿ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಕಡಲೆ ಬೀಜ ಆಗಿರ್ಬೋದು, ಕಡಲೆ ಬೇಳೆ, ಉದ್ದಿನ ಬೇಳೆ ಚೆನ್ನಾಗಿ ಕ್ರಿಸ್ಪ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನಾವು ಇಲ್ಲಿ ನೀರೇನ್ ಬಳಸ್ತಾ ಇಲ್ಲ, ಹಾಗಾಗಿ ನಾನು ಕಡಲೆ ಬೀಜನ ಸಪ್ರೇಟ್ ಆಗಿ ಎತ್ತಿಟ್ಕೋತಾ ಇಲ್ಲ. ನೀವ್ ಬೇಕಾದ್ರೆ ಈ ಟೈಮಲ್ಲಿ ಕಡಲೆ ಬೀಜನ ಎತ್ತಿಟ್ಕೋಬಹುದು. ನೋಡಿ, ಇವಾಗ ಇಷ್ಟು ಕ್ರಿಸ್ಪ್ ಆದ್ಮೇಲೆ ಇದಕ್ಕೆ ಒಂದು 7ರಿಂದ 8 ಹಸಿಮೆಣಸಿನ್ಕಾಯಿ, ಹಾಗೆ ಫ್ಲೇವರ್ಗೋಸ್ಕರ ಹಸಿ ಕರಿಬೇವಿನ ಸೊಪ್ಪನ್ನ ಯೂಸ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಈ ರೀತಿ ಫ್ಲೇವರು. ಹಾಗೆ ಹಸಿ ಕರಿಬೇವು ತಿನ್ನಲ್ಲ ಅಂದ್ರೆ ಇದನ್ನ ಸಣ್ಣದಾಗೆ ಹೆಚ್ಚಿಟ್ಕೊಂಡು ಕೂಡ ಮಾಡ್ಕೋಬಹುದು. ನೋಡಿ, ಇವಾಗ ಇದನ್ನು ಅಷ್ಟೇ ಮೆಣಸಿನ್ಕಾಯಿನಲ್ಲಿರೋ ಹಸಿ ಸ್ಮೆಲ್ ಎಲ್ಲ ಹೋಗೋವರ್ಗು ಈ ರೀತಿ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವು ತುರ್ದಿಟ್ಕೊಂಡಿರುವಂತ ಮಾವಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಹುಳಿ ಅಂಶನ ತೆಗ್ದಿಲ್ಲ, ಯಾಕಂದ್ರೆ ನಾವು ಹುಳಿ ಕಡಿಮೆ ಇರುವಂತ ಮಾವಿನಕಾಯಿನ ಬಳಸಿರೋದ್ರಿಂದ ಹುಳಿ ತೆಗ್ದಿಲ್ಲ. ನೀವೇನಾದ್ರೂ ಹುಳಿ ಮಾವಿನಕಾಯಿನ ಬಳಸ್ತಾ ಇದ್ದೀರಾ ಅಂದ್ರೆ ಈ ತುರಿನಲ್ಲಿರುವಂತ ಹುಳಿ ಅಂಶನೆಲ್ಲ ಹಿಂಡ್ಕೊಳ್ಳಿ, ಇಲ್ಲ ಅಂದ್ರೆ ಮಾವಿನಕಾಯಿ ಚಿತ್ರಾನ್ನ ತುಂಬಾನೇ ಹುಳಿ ಆಗುತ್ತೆ, ಅವಾಗ ತಿನ್ಲಿಕ್ಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ನೋಡಿ, ಇವಾಗ ಇದ್ರಲ್ಲಿರೋ ಹಸಿ ಸ್ಮೆಲ್ ಎಲ್ಲ ಕಡಿಮೆ ಆಗಿ ಇದು ಚೆನ್ನಾಗೆ ಬಾಡ್ಬೇಕು ಎಣ್ಣೆನಲ್ಲೇನೆ. ಅಲ್ಲಿವರೆಗೂ ನೀವು ಇದೇ ರೀತಿ ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ.
ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸಿದ ತಕ್ಷಣ ಇದ್ರಲ್ಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಜೊತೆ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಅರಿಶಿನ ಸೇರಿಸಿದಾದ್ಮೇಲೆ ಇದ್ರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಡ್ರೈ ಆಗುತ್ತೆ. ಹಾಗೆ ಇದ್ರಲ್ಲಿರುವಂತ ಹಸಿ ಸ್ಮೆಲ್ ಎಲ್ಲ ಬೇಗನೆ ಕಡಿಮೆ ಆಗುತ್ತೆ ನಮ್ಗೆ. ಹಾಗೆ ತುಂಬಾ ಬೇಗನೆ ಬಾಡುತ್ತೆ ಅಂತಾನೆ ಹೇಳ್ಬೋದು ಈ ಮಾವಿನಕಾಯಿ. ನೋಡಿ, ಇದೇ ರೀತಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಯಾವುದೇ ಕಾರಣಕ್ಕೂ ನೀರೆಲ್ಲ ಏನ್ ಸೇರಿಸ್ತಾ ಇಲ್ಲ. ಇದ್ರಲ್ಲಿರೋ ಅಂತ ನೀರಿನ ಅಂಶದಲ್ಲೇ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಹೀಗ್ ಮಾಡೋದ್ರಿಂದ ಮಾವಿನಕಾಯಿನಲ್ಲಿರುವಂತ ನೀರೇ ಬಿಟ್ಕೊಳ್ಳುತ್ತೆ ನಮ್ಗೆ. ನೋಡಿ, ಇದ್ರಲ್ಲಿರೋ ನೀರಿನ ಅಂಶ ಎಲ್ಲ ಎಷ್ಟು ನೀಟಾಗಿ ಬಿಟ್ಕೋತಾ ಇದೆ ಅಲ್ವಾ. ಉಪ್ಪು ಅರಿಶಿನ ಹಾಕಿದ ತಕ್ಷಣ ಇದು ರಿಲೀಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ತಳ ಹಿಡಿದಂಗೆ ನೀವು ಲೋ ಫ್ಲೇಮ್ ನಲ್ಲಿ ಇಟ್ಕೊಂಡೆ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಸಾಫ್ಟ್ ಆಗೋವರೆಗೂ ಇದನ್ನ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೆ ಸ್ವಲ್ಪ ಕಾಯಿ ತುರಿ ಸೇರ್ಸ್ಕೊತಾ ಇದೀನಿ. ಇದು ಆಪ್ಷನಲ್ಲು, ಇಷ್ಟ ಆಯ್ತಂದ್ರೆ ಸೇರ್ಸ್ಕೋಬಹುದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದು. ಸಣ್ಣದಾಗೆ ಹೆಚ್ಚಿರುವಂತ ಕೊತ್ತಂಬರಿನ ಸೇರಿಸಿ ಒಂದು ಫೈನಲ್ ಮಿಕ್ಸ್ ಮಾಡಿದ್ರೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ನೋಡಿ, ಇವಾಗ ಇದನ್ನ ಈ ರೀತಿ ಲೈಟ್ ಆಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಇದನ್ನ ನಾನು ಪೂರ್ತಿ ಗೊಜ್ಜನ್ನ ಕಲಿಸ್ತಾ ಇಲ್ಲ. ನೀವು ಇದನ್ನ ಒಂದು ವಾರದವರೆಗೂ ಸ್ಟೋರ್ ಮಾಡ್ಬೋದು. ಯಾಕೆಂದ್ರೆ ಇದಕ್ಕೆ ಯಾವುದೇ ರೀತಿ ನೀರ್ನ ಬಳಸಿಲ್ಲಲ್ವಾ, ಹಾಗಾಗಿ ಒಂದು ವಾರದವರೆಗೂ ಸ್ಟೋರ್ ಮಾಡ್ಬೋದು. ನೀವು ಎಷ್ಟು ಬೇಕೋ ಅಷ್ಟು ರೈಸ್ ನ ಸೇರಿಸ್ಕೊಂಡು ನೀವು ಕಲ್ಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಬಿಡಿ ಬಿಡಿಯಾಗಿ ರೈಸ್ ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿ ರೈಸ್ ನ ಮಾಡ್ಕೊಳ್ಳಿ. ಇನ್ನು ಉಡುಡಿಯಾಗಿ ಬೇಕಂತಂದ್ರೆ ನೀವು ಸ್ವಲ್ಪ ರೈಸ್ಗೆ ಎಣ್ಣೆನ ಸೇರಿಸಿ ರೈಸ್ ನ ಕೂಗಿಸ್ಕೊಂಡ್ರೆ ಇನ್ನೂ ಬಿಡಿ ಬಿಡಿಯಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಸೂಪರ್ ಆಗಿ ಮಿಕ್ಸ್ ಮಾಡಿದ್ದಾದ್ಮೇಲೆ ನನ್ಗೆ ಗೊಜ್ಜು ಸ್ವಲ್ಪ ಲೈಟ್ ಅನ್ಸ್ತು. ನೀವು ನಿಮ್ಮ ಟೇಸ್ಟ್ ನ ನೋಡ್ಕೊಂಡು ಕಲ್ಸ್ಕೋಬೇಕಾಗುತ್ತೆ. ನಾನು ಇನ್ನೊಂದ್ ಸ್ವಲ್ಪ ಗೊಜ್ಜನ್ನ ಸೇರಿಸ್ತಾ ಇದ್ದೀನಿ. ತುಂಬಾ ಲೈಟ್ ಅನ್ಸಿದ್ರು ಚೆನ್ನಾಗಿರೋದಿಲ್ಲ, ತುಂಬಾ ಡಾರ್ಕ್ ಆದ್ರೂ ಚೆನ್ನಾಗಿರೋದಿಲ್ಲ, ಮೀಡಿಯಂ ಆಗಿದ್ರೆ ತುಂಬಾನೇ ಚೆನ್ನಾಗ್ ಬರುತ್ತೆ. ನೀವು ನಿಮ್ಮ ರುಚಿಗೆ ತಕ್ಕನಂತೆ ಗೊಜ್ಜನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಸೂಪರ್ ಆಗಿ ಬಿಡಿ ಬಿಡಿಯಾಗಿ ರೆಡಿ ಆಗಿದೆ ಅಲ್ವಾ ಈ ಮಾವಿನಕಾಯಿ ಚಿತ್ರಾನ್ನ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಈಸಿಯಾಗಿ ಕ್ವಿಕ್ ಆಗಿ ಈ ಮಾವಿನಕಾಯಿ ರೆಸಿಪಿನ ಮಾಡ್ಕೋಬೋದಂತ. ಈ ಮಾವಿನಕಾಯಿ ಚಿತ್ರಾನ್ನನ ಇವತ್ತು ನಾನು ಟೆಂಪಲ್ ಸ್ಟೈಲ್ ಅಲ್ಲೇ ಸರ್ವ್ ಮಾಡ್ತಾ ಇದ್ದೀನಿ. ಈ ರೀತಿ ಪ್ಲೇಟ್ ನಲ್ಲಿ ಕೊಡ್ತಾರಲ್ವಾ, ಅವಾಗ ಇನ್ ಸ್ವಲ್ಪ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ಸುತ್ತೆ. ಅದೇ ರೀತಿ ನೀವು ಮನೆಯಲ್ಲಿ ಕೂಡ ಮಾಡ್ಕೋಬಹುದು. ನೋಡಿದ್ರಲ್ಲ ಯಾವ ರೀತಿ ಈ ಮಾವಿನಕಾಯಿ ಚಿತ್ರಾನ್ನನ ಮಾಡೋದಂತ. ನಿಮ್ಗೆ ಈ ರೆಸಿಪಿ ಸ್ವಲ್ಪನಾದ್ರೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.